ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಬಿಇಎಲ್ನ ಕರ್ನಾಟಕ ಕಾರ್ಮಿಕರ ಹಿತರಕ್ಷಕ ಸಮಿತಿಯಿಂದ ಬೆಂಗಳೂರಿನಲ್ಲಿ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಬಿಇಎಲ್ನ ಮಾನವ ಸಂಪನ್ಮೂಲ ವಿಭಾಗದ ಪ್ರಧಾನ ವ್ಯವಸ್ಥಾಪಕ ಟಿಎನ್ ಸಿಂಗ್, ಹೆಚ್ಚುವರಿ ವ್ಯವಸ್ಥಾಪಕ ಚೇತನ್ ಜಯಸಿಂಗ್ ಪಾಟೀಲ್ ಔಟಿ ಧ್ವಜಾರೋಹಣ ನೆರವೇರಿಸಿ ಗೌರವ ವಂದನೆ ಸ್ವೀಕರಿಸಿದರು. ಈ ವೇಳೆ ಬಿಇಎಲ್ ಕರ್ನಾಟಕ ಕಾರ್ಮಿಕರ ಹಿತರಕ್ಷಕ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕೆಎಲ್ ಶಿವರಾಜ್, ಬಿಬಿಎಂಪಿ ಮಾಜಿ ಸದಸ್ಯ ಬಿಎಲ್ ನಂಜುಂಡಪ್ಪ, ಬಿಇಎಲ್ ಕಾರ್ಮಿಕ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ವೇಳೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸೋಣ. ಅಭಿನಂದನೆ ಸಲ್ಲಿಸೋಣ.
ಮಡಿಲಿನಲ್ಲಿ
ಬಳಿಕ ಟಿಎನ್ ಸಿಂಗ್, ನಾಡು ನುಡಿಗೆ ಶ್ರೇಷ್ಠ ವಿದ್ವಾಂಸರನ್ನು ನೀಡಿದ ಕರುನಾಡು, ಅಂತಹ ನಾಡು ನುಡಿ ಉಳಿಸಲು ಪ್ರತಿಯೊಬ್ಬರೂ ಒಕ್ಕೊರಲಿನಿಂದ ಶ್ರಮಿಸಬೇಕು ಎಂದರು.
ಸ್ವರ್ಗದ ಸೀಮೆ, ಕವಿ, ಋಷಿ, ಸಂತರ ಕರ್ಮಭೂಮಿ. ಪ್ರಾಕೃತಿಕವಾಗಿಯೂ ಕರ್ನಾಟಕವೂ ವಿಶೇಷ. ಬಯಲು ಸೀಮೆ, ಮಲೆನಾಡು, ತುಂಗಭದ್ರಾ, ಕಾವೇರಿಯ ಜಲಧಾರೆ ಇವೆಲ್ಲವೂ ಸೇರಿ ಸೌಂದರ್ಯ ಹೆಚ್ಚಿದೆ. ಇಂದಿನ ಸಮಾರಂಭದಲ್ಲಿ ಭಾಗಿಯಾಗಿರುವ.
ಚೇತನ್ ಜಯಸಿಂಗ್ ಪಾಟೀಲ್ ಔಟಿ, ಪ್ರತಿಯೊಬ್ಬರೂ ನಾಡು ನುಡಿ ಗೌರವಿಸುವುದರ ಜೊತೆಗೆ ಕನ್ನಡ ಮತ್ತು ಕರುನಾಡಿನ ಸಂಸ್ಕೃತಿಯನ್ನು ಉಳಿಸಲು ಶ್ರಮಿಸಬೇಕು ಎಂದರು.
ಬಹಳ ಈ ರಾಜ್ಯೋತ್ಸವವನ್ನು ಆಚರಿಸುತ್ತಾ ಬಂದಿರುವುದು ಹೆಮ್ಮೆಯ ವಿಚಾರ. ನಾವೆಲ್ಲರೂ ಈ ದಿನದಂದು ಕರ್ನಾಟಕದ ಉನ್ನತಿಗೆ ಒಟ್ಟಾಗಿ ಶ್ರಮಿಸೋಣ ಎಂಬ ಆಶಯದೊಂದಿಗೆ ನನ್ನ ನುಡಿಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ BL.
B R Nanjundappa, ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಕನ್ನಡಿಗರ ಸಂಖ್ಯೆ ಕ್ಷೀಣಿಸುತ್ತಿದ್ದು ಹೊರಗಿನವರ ಸಂಖ್ಯೆ ಹೆಚ್ಚುತ್ತಿದೆ. ಇದರಿಂದ ಭಾಷೆ ಕ್ಷೀಣಿಸುತ್ತಿದೆ. ಹೊರ ರಾಜ್ಯದ ಜನ ಹಾಗೂ ಅವರ ಭಾಷೆಯನ್ನು ಗೌರವಿಸುವಂತೆ ಕನ್ನಡವನ್ನು ಗೌರವಿಸಿ ಉಳಿಸಬೇಕು ಎಂದು ಹೇಳಿದರು.
ಮಾಡ್ತೀವಿ ನಾವು. ಆದ್ರೆ ನೀವು ನಿಮ್ಮ ಭಾಷೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತೀರಾ, ಅದು ಬೇಡ. ಖಂಡಿತವಾಗಿ ನಿಮ್ಮಲ್ಲಿ ಮನವಿ ಮಾಡ್ತೇವೆ ನಾವು ಕನ್ನಡಿಗರು ಎಲ್ಲಾರನ್ನೂ ಕರ್ಕೊಳ್ತೇವೆ, ಇಡೀ ಭಾರತ ದೇಶದಲ್ಲಿ ಇರೋ ಎಲ್ಲಾರನ್ನೂ. ನೀವು ಇಡೀ ಭಾರತ ದೇಶದಲ್ಲಿ ಯಾವ ಸಿಟಿಗೆ ಹೋದ್ರೂ ಈ ತರ ಜನ ನಿಮ್ಗೆ ಎಲ್ಲೂ ಸಿಗೋದಿಲ್ಲ.
ಕನ್ನಡ ಮನಸ್ಸುಗಳಿರ್ಬೋದು.
ದೂರದರ್ಶನದೊಂದಿಗೆ ಕೆಎಲ್ ಶಿವರಾಜ್, ಕಾರ್ಮಿಕ ಹಿತರಕ್ಷಕರ ಸಮಿತಿ ಆರಂಭದಿಂದಲೂ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಆಚರಿಸಿಕೊಂಡು ಬರುತ್ತಿದ್ದು, ಇಲ್ಲಿ ಯಾವ ಜನಾಂಗದ ಭೇದವಿಲ್ಲ, ಎಲ್ಲ ಕಾರ್ಮಿಕರು ಒಗ್ಗಟ್ಟಿನಿಂದ ಭಾಗವಹಿಸಿ ರಾಜ್ಯೋತ್ಸವವನ್ನು ಸಂಭ್ರಮಿಸಲಿದ್ದಾರೆ ಎಂದರು.
ರಾಜ್ಯೋತ್ಸವ ಆಗಿರೋದ್ರಿಂದ ನಾವು ತಾಯಿ ಭುವನೇಶ್ವರಿ ಮಾಲಾರ್ಪಣೆ ಮಾಡುವ ಮುಖಾಂತರ, ತಾಯಿ ಭುವನೇಶ್ವರಿ ಮೆರವಣಿಗೆ ಮುಖಾಂತರ BL GP Rajaratnam ವೃತ್ತದಲ್ಲಿ ವೇದಿಕೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಏರ್ಪಡಿಸಿದ್ದೀವಿ.